ಮಿತ್ರರೇ, ಇಂದು ಮುಖ್ಯಮಂತ್ರಿಯವರು ಕರೆದ ಸಾರಿಗೆ ಮೀಟಿಂಗ್ನಲ್ಲಿ janti kriya samiti ಸದಸ್ಯರುಗಳು ಮತ್ತು ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ನೌಕರರ ಮಹಾಮಂಡಳಿ ಸದಸ್ಯರು ಮತ್ತು ಎಸ್ ಸಿ ಎಸ್ ಟಿ ಸಂಘದ ಅದ್ ಅಧ್ಯಕ್ಷರಾದ ಎಸ್ ಆರ್ ಅದ್ದರಗುಂಚಿಯವರು ಹಾಗೂ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವೆಂಕಟರಮಣಪ್ಪ ಇವರುಗಳು ಹಾಜರಾಗಿದ್ದರು. ಮುಖ್ಯಮಂತ್ರಿಯವರು ವೇತನ ಪರಿಷ್ಕರಣೆಯನ್ನು ಒಂದು ಒಂದು ಇಪ್ಪತ್ತಾರರಿಂದ ಮಾಡುವುದಾಗಿ ತಿಳಿಸಿದರಂತೆ. ನಂತರ ಅನಂತ್ ಸುಬ್ಬರಾವ್ ಅವರು ಮತ್ತು ಇತರೆ ಸಂಘಟನೆಗಳು ಇದಕ್ಕೆ ಒಪ್ಪಲಿದ್ದಾಗ ಅನಂತ್ ಸುಬ್ಬರಾವ್ ಅವರು ಮಾಧ್ಯಮದಲ್ಲಿ ಮಾತನಾಡಿ, ಮುಖ್ಯಮಂತ್ರಿಯವರು ಒಂದು ಒಂದು ಇಪ್ಪತ್ತಾರರಿಂದ ವೇತನ ಪರಿಷ್ಕರಣೆ ಮಾಡುವುದಾಗಿ ತಿಳಿಸಿದರಂತೆ. ಅದಕ್ಕೆ janti kriya samiti ಇದಕ್ಕೆ ಒಪ್ಪಲಿಲ್ಲ. ಕಾರಣ ಸಭೆಯು ಆರು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದಕ್ಕೆ ಮುಂದೂಡಲ್ಪಟ್ಟಿದೆ. S C S T K S R T C union Venkat Revanappa ಮಾತನಾಡಿ, ಒಂದು ಒಂದು ಇಪ್ಪತ್ನಾಲ್ಕರಿಂದಲೇ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಆದ್ದರಿಂದ ಆರು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದರಂದು ಸಾರಿಗೆ ಮಂತ್ರಿಗಳ ಸಭೆಗೆ ಹೋಗುವುದಾಗಿ ತಿಳಿಸಿದರು. ಸನ್ಮಾನ್ಯ ಮುಖ್ಯಮಂತ್ರಿಯವರ ಸಾರಿಗೆ ನೌಕರ ವೇತನ ಪರಿಷ್ಕರಣೆ ಸಮಸ್ಯೆಯನ್ನು ಬಗೆಹರಿಸಬಹುದಾಗಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂರು ಮೀಟಿಂಗ್ ಮಾಡಿದರೂ ಯಾವ ಫಲಿತಾಂಶ ಕೊಡಲಿಲ್ಲ. ಹಾಲಿ ನೌಕರ ಬಾಯಲ್ಲಿ ಸಂಘಟ್ ಸಂಘ ಸಂಘಟನೆಗಳ ಒಗ್ಗಟ್ಟಿನ ಕೊರತೆ ಇದೆ ಎಂದು ತೋರಿಸುತ್ತದೆ ಎಂದು ಹೇಳಿದ್ದಾರೆ. ಮತ್ತು ನ ಸಾ ಹಾಲಿ ನೌಕರರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದು ಕಂಡುಬಂತು. ಡಿಸೆಂಬರ್ ಆರಕ್ಕೆ ಸಾರಿಗೆ ಮಂತ್ರಿಗಳು ಸಾರಿಗೆ ನೌಕರರ ವೇತನ ಹೆಚ್ಚಳ ಮತ್ತು ಹಿಂಬಾಕಿ ನೀಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತು ಅನಂತ್ ಸುಬ್ರಾವ್ ಮತ್ತು ವೆಂಕಟರಮಣ ರೇವಣಪ್ಪ ಮಾತನಾಡಿದ ತುಣುಕುಗಳು ಹೀಗಿವೆ. Thank you for watching my.
ಗಂಟೆ ಕಾಲ ನಮ್ಮ ಜಂಟಿ ಸಮಿತಿದು ಮತ್ತು ಸರ್ಕಾರದ್ದು ಚರ್ಚೆ ನಡೀತು. ಇಲ್ಲಿ ಒಂದು ನಮಗೂ ಅವ್ರಿಗೂ ಡಿಫರೆನ್ಸ್ ಇರೋದು ಅರಿಯರ್ಸ್ ಆಫ್ ಪೇಮೆಂಟ್ ಒಂದು ಒಂದು ಇಪ್ಪತ್ತು ಮೂವತ್ತೆಂಟು ತಿಂಗಳ ಬದಲು ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ ಏಳ್ನೂರ ಹದಿನೆಂಟು. ಆಮೇಲೆ ಹೇಳಿದ್ವಿ, ಇನ್ನೊಂದು ಸಾವಿರ ಕೋಟಿ ನೀವು ಕೊಟ್ಬಿಟ್ರೆ ಅರಿಯರ್ಸ್ ಒನ್ ಟೈಮ್, ವರ್ಷ ಪ್ರತಿ ವರ್ಷ ಕೊಡಬೇಕಾದಿಲ್ಲ, ಅದರಿಂದ ಅದು ಬಗೆಹರಿತದೆ ಅಂತ ಒಂದು ಅಂಶ ಅವ್ರ ಗಮನಕ್ಕೆ ತಂದ್ರು. ಇನ್ನೊಂದು ಒಂದು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೈಕ್ ಕೇಳಿದ್ವಿ. ಅದು ಇನ್ನೂ ಹಲವಾರು ಬೇಡಿಕೆಗಳೆಲ್ಲ ಇದೆ. ಅದರಿಂದ ನಾವು ಸ್ಪಷ್ಟವಾಗಿ ಏನು ಹೇಳಿದ್ವಿ, ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಏನಿದೆ ಅದು ನೀವು ಕೊಟ್ಬಿಡಿ, ಇನ್ನೊಂದು ಸಾವಿರ ಕೋಟಿ. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಏನಿದೆ ಸರ್ಕಾರ ಏನಾದರೂ ದುಡ್ಡು ಕೊಡಬೇಕಾದಿಲ್ಲ. ಇವಾಗ ಫೇರ್ ಹೈಕ್ ಕಮಿಟಿ ಕೂಡ ಒಂದು ಫಾರ್ಮ್ ಮಾಡಿದ್ದಾರೆ ಸರ್ಕಾರದವರು, ಸ್ಟ್ಯಾಟ್ಯೂಟರಿ ಕಮಿಟಿ. ಅದರಿಂದ ಮುಂದೆ ನಾನು ನಿಮ್ಮನ್ನು ನಾವು ದುಡ್ಡು ಕೇಳೋದಿಲ್ಲ ಸಂಬಳಕ್ಕೆ. ಆದ್ದರಿಂದ ನೀವು management of all the four corporation ಅವ್ರಿಗೆ ಡೈರೆಕ್ಷನ್ ಕೊಟ್ಟು ಮಾತುಕತೆ ಆರಂಭ ಮಾಡ್ತಾರೆ. ಉಳಿದ ಬೇಡಿಕೆಗಳು ಅವ್ರು ಮಾತಾಡಲಿ, ಅಲ್ಲಿ ಶಾಶ್ವತವಾಗಿ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅವ್ರ ಗಮನಕ್ಕೆ ಹಿಗ್ಲೇ ಆಗಲಿ ಆಯ್ತು, but ಸೌಹಾರ್ದಯುತವಾದ ವಾತಾವರಣ ನಡೀಲಿ, ತೊಂದರೆ ಇಲ್ಲ.
ರೆಕಾರ್ಡ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನಾರು K S R T C meeting ಮುಗಿತೈತಿ. ಸಿ ಎಮ್ದಲ್ಲ, ಸಿ ಎಮ್ ಸಿ ಎಮ್ ಇನ್ನಿಲ್ಲ, ಸಿ ಎಮ್ ಇನ್ನೂ ಲೇಟ್ ಆಗಿದೆ, ಇನ್ನೂ ಎರಡು ಮೀಟಿಂಗ್ ಇದೆ.
ನಾನು ಬರುವಾಗಲೂ ಹೇಳಿದೆ, Shiddaramayya ಕೋಪ ಮಾಡಬೇಡ್ರಪ್ಪ ನಮ್ಮ ಮೇಲೆ, ಯಾಕೆ ದೊರೆನೇ ಕೋಪ ಮಾಡ್ಕೊಂಡ್ಬಿಟ್ರೆ ಹಾಗೆ ಅಂತ.
ಕೆ ಎಸ್ ಆರ್ ಟಿ ಸಿ ಅವ್ರದ್ದು ಮುಗಿದಿದೆ, ಅವ್ರದ್ದು
ಇಲ್ಲ, ನಾವು ಕೋಪ ಏನಿಲ್ಲ ಅಂತ ಹೇಳಿ. ಆದ್ದರಿಂದ ಇವಾಗ ಅವ್ರು ಏನು ಹೇಳಿದ್ದಾರೆ ಸೆಂಟರ್ ಹೇಳಿಲ್ಲ, ಬಟ್ ಇವನ್ ಅದರಲ್ಲಿ compromise ಬರೋದು.
ಮತ್ತು ಎಲ್ ಸಿ ಡಿ ಸ್ವಲ್ಪ ಬೆಂಡ್ ಮಾಡಿ, L C D L C D bend ಮಾಡಿ ಒಂಚೂರು L C D.
ಸಾವಿರದ ಒಂಬೈನೂರ ಐವತ್ತೇಳರಿಂದ ನಾಲ್ಕು ವರ್ಷದ ಒಪ್ಪಂದಗಳಾಗಿವೆ.
Okay
ಒಮ್ಮೆ ಐದು ವರ್ಷ ಅದನ್ನು ಅದನ್ನು ಫೈಟ್ ಮಾಡಿ ನಾಲ್ಕು ಮಾಡಿಸಿದ್ವಿ. ಇನ್ನೊಮ್ಮೆ Veerappa ಮೊಯ್ಲಿಯವರು ಆರು ವರ್ಷ ಹೇರಿದ್ರು, ಅದನ್ನು ಮೂರು ವರ್ಷ ಕಾಲ ಫೈಟ್ ಮಾಡಿ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಅದನ್ನು ಸರಿ ಮಾಡಿಸಿದ್ವಿ.
okay sir. Wait ಮಾಡಿ.
ಇತಿಹಾಸ ಇದೆ ಹೋರಾಟ.
ಮಾಡಿ.
ಆದ್ದರಿಂದ ಅದು ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಒಂದು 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 ನಾಲ್ಕು ಇಪ್ಪತ್ತಾರು ಒಪ್ಪಂದ ರಿಜೆಕ್ಟ್ ಮಾಡ್ತೀವಿ.
ಇತ್ಯರ್ಥ ಮಾಡಿ ಘೋಷಣೆ ಮಾಡಿಲ್ಲ ಅವರು. ಆದ್ರೆ
ಮೈಕಿಲ್ಲ, ಮೈಕಿಲ್ಲ, ಬೇಡ
ಒಂದು ಒಂದು ನಿಮಿಷ.
ಸರ್, ಅಲ್ಲಿ ಮೈಕಿಲ್ಲ.